ಹೊಸಕೋಟೆಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ವಕೀಲರ ಸಂಘ ಹಾಗೂ ನಗರಸಭೆ ಹೊಸಕೋಟೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಜಲ ದಿನಾಚರಣೆ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಹೊಸಕೋಟೆ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಹಿರಿಯ ನ್ಯಾಯಾಧೀಶರು ತಾಲೂಕು ಪಂಚಾಯಿತಿ ಅಧಿಕಾರಿಗಳು ನಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರು ಭಾಗವಹಿಸಿದ್ದರು ನೀರಿನ ಆಗು ಹೋಗುಗಳ ಬಗ್ಗೆ ಕಾನೂನು ಅರಿವು ಮೂಡಿಸಲಾಯಿತು ಆದರೆ ಮನೆಯಲ್ಲಿರುವಂಥ ಒಂದು ನೀರನ್ನು ನಾವು ಯೂಸ್ ಮಾಡುವಾಗ ಯೋಚನೆ ಮಾಡೋದೇ ಇಲ್ಲ ಅಂತಂದರೆ ಅದು ತುಂಬನೇ ತೊಂದರೆ ತುಂಬನೇ ಒಂದು ಒಂದು ಕೆಟ್ಟ ವಿಚಾರನೇ ಸರಿ ಈ ವರ್ಷದ ಒಂದು ಸ್ಲೋಗನ್ ಅಥವಾ ಥೀಮ್ ಅಂತಂದರೆ ಪ್ರಿವೆನ್ಶನ್ ಪ್ರಿಸರ್ವೇಶನ್ ಹಿಮನದಿಗಳನ್ನು ನಾವು ಸಂರಕ್ಷಣೆ ಮಾಡುವಂಥದ್ದು ಈಗ ನಾವು ನಮ್ಮ ಮಾಲಿನ್ಯವನ್ನ ಏನು ಜಲ ಮಾಲಿನ್ಯ ಆಗಿರಬಹುದು ವಾಯು ಮಾಲಿನ್ಯ ಆಗಿರಬಹುದು ಇದರಿಂದ ಏನ್ ಅನುಕೂಲ ಅಂತ ಹೇಳಿ ತಮ್ಗೆಲ್ಲ ಒಂದು ಪ್ರಶ್ನೆ ಮೂಡಬಹುದು ಖಂಡಿತ ಈ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಹೊಸಕೋಟೆ ತಾಲೂಕು ಕಾನೂನು ಸಮಿತಿ ವತಿಯಿಂದ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ ಇದೇ ರೀತಿ ಈ ಕಾನೂನು ಸಮಿತಿ ರಾಷ್ಟ್ರ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮತ್ತೆ ತಾಲೂಕು ಮಟ್ಟದಲ್ಲಿ ನ್ಯಾಯ ಇಲಾಖೆ ನ್ಯಾಯ ಇಲಾಖೆ ಈ ರೀತಿ ಈ ಪ್ರಪಂಚದಲ್ಲಿ ತುಂಬಾ ವಿಷಯಗಳು ತುಂಬಾ ಗಂಭೀರವಾಗಿ ಪರಿಗಣಿಸಿ ಅದರಲ್ಲಿ ಮುಖ್ಯವಾಗಿ ಈ ದಿನ ವಿಶ್ವ ಜಲ ದಿನಾಚರಣೆ ಮಾಡಲೇಬೇಕು ಗಂಭೀರವಾಗಿ ಪರಿಗಣಿಸಿದೆ ಇವತ್ತು ನ್ಯಾಯಾಲಯಗಳಲ್ಲಿ ತಾವೆಲ್ಲ ಬರ್ತಾ ಇರ್ಬೋದು ಈಗ ಬರ್ತಾ ಇರಂತವರು ಜಮೀನ್ಗಾಗಿ ಹಣತಮ್ಮದ್ರ ಬಗ್ಗೆ ಗಂಡ ಹೆಂಡತಿ ಮಧ್ಯೆ ಬೇರೆ ಬೇರೆ ವಿಷಯಗಳಿಗೆ ಎಲ್ಲಾ ಪ್ರಕರಣಗಳನ್ನು ಓಡಿ ನ್ಯಾಯಾಲಯಕ್ಕೆ ಬರ್ತಾ ಇದೆ ಪ್ರಾಣಿ ಇಡೀ ಪ್ರಾಣಿ ಸಂಕುಲಕ್ಕೆ ನೀರು ಅಷ್ಟು ಅವಶ್ಯಕತೆ ಆಗಿರೋದ್ರಿಂದ ಅದನ್ನ ಯಾವ ರೀತಿಯಾಗಿ ನಾವು ಸದುಪಯೋಗ ಪಡಿಸ್ಕೋಬೇಕು ಯಾವ ರೀತಿ ಅದನ್ನ ನಾವು ಬಳಸಬೇಕು ಅದನ್ನ ಯಾವ ರೀತಿ ನಾವು ಮುಂದಿನ ಒಂದು ಪೀಳಿಗೆಗೆ ರಿಸರ್ವ್ ಮಾಡಬೇಕು ಅದನ್ನ ಹಾಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಒಂದು ಜಾಗೃತಿ ಮೂಡಿಸೋದು ಒಂದು ಜಾಗತಿಕ ಮಟ್ಟದಲ್ಲಿ ಏನು ಈ ಸಿಹಿನೀರಿನ ಒಂದು ಸಂಪನ್ಮೂಲಗಳ ಸುಸ್ಥಿರ ಸಮರ್ಪಕ ಒಂದು ಬಳಕೆ ಆಗಿರ್ಬೋದು ನೀರಿನ ಕೊರತೆ ಆಗಿರ್ಬೋದು ನೈರ್ಮಲೀಕರಣ ಆಗಿರ್ಬೋದು ಇವುಗಳೆಲ್ಲದರ ಬಗ್ಗೆನೂ ಸಹ ಜಾಗತಿಕ ಮಟ್ಟದಲ್ಲಿ ಒಂದು ಜನರಿಗೆ ವಿಶ್ವದ ಅತ್ಯಂತ ಜಾಗೃತಿ ಮೂಡಿಸೋದು ಮತ್ತೆ ಅವುಗಳ ಒಂದು ಕ್ಷಣ ಕ್ಷಣದ ಸುದ್ದಿಗಾಗಿ ನೀವು ನೋಡ್ತಾ ಇರಿ ಕೆಎ ಕನ್ನಡ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್